ಕಲಘಟಗಿ ತಾಲೂಕಿನಾದ್ಯಂತ ಬಸವ ಜಯಂತಿ ಕುರುವಿನಕೊಪ್ಪದಲ್ಲಿ ಆಚರಿಸಿದರು. ಕಲಘಟಗಿ ಪಟ್ಟಣದಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರ ಹಾಗೂ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ ಮಾಡಲಾಯಿತು. ಬೆಳಗ್ಗೆ ತಹಶೀಲ್ದಾರ್ ಕಚೇರಿಯಲ್ಲಿ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಆಂಜನೇಯ ವೃತ್ತದಲ್ಲಿ ಬಸವಣ್ಣನ ಮೂರ್ತಿಗೆ ಮಾಲೆ ಹಾಕಿ ಪೂಜೆ ಸಲ್ಲಿಸಿದರು. ನಂತರ ಹಿರೇಹೊನ್ನಿಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಇಬ್ಬರು ಬಾಲಕಿಯರು ಅವರು ಮಾಡಿರುವ ಬಸವ ಜಯಂತಿ ಆಚರಣೆಯ ಸಾಧನೆಯನ್ನು ತಿಳಿಸಿದರು. ನಂತರ ಕುರುವಿನಕೊಪ್ಪ ಗ್ರಾಮದಲ್ಲಿ ಕೋಲಾಟ ಮತ್ತು ಎತ್ತಿನ ಮೆರವಣಿಗೆ ಡಿಜೆ ಹಚ್ಚುವ ಮುಖಾಂತರ ಶಾಂತಿಯುತವಾಗಿ ಬಸವ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಶಿವಪ್ಪ ಗುರಪ್ಪ ಅಂಗಡಿ, ಕಲ್ಲಪ್ಪ ಯಲ್ಲಪ್ಪ ಉದ್ದಾರ್, ಮಂಜುನಾಥ್ ಮೇಟಿ, ಸಂಗಯ್ಯ ಹಿರೇಮಠ, ಉಮೇಶ್ ರಾಯನಾಳ್, ಬಸಪ್ಪ ಉದ್ದಾರ್, ದೇವಪ್ಪ ಬಡ್ಲಿ, ದ್ಯಾಮಣ್ಣ ದೊಡ್ಮನಿ, ಈರಪ್ಪ ಹುಬ್ಬಳ್ಳಿ, ಯಲ್ಲಪ್ಪ ಜಾಸ್ತಿಕೊಪ್ಪ ಮತ್ತು ಊರಿನ ಯುವಕರು, ತಾಯಂದಿರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news forty India, Kalghatgi.
We the next guy like.